ಏನೇ ಮಾಡಿದ್ರೂ ದುಡ್ಡು ಸೇವ್ ಮಾಡೋಕ್ಕೆ ಆಗ್ತಾಯಿಲ್ಲ. ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಎಂಟು ಸಾವಿರ ಆಗಿದೆ. ಬಡವರು ಏನು ಮಾಡಬೇಕಪ್ಪ? ಸೊ ನೋಡೋಣ ಬನ್ನಿ, ನಾವು ಬಡವರು ಏನು ಮಾಡಬೇಕು ಅಂತ ಹೇಳಿ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಲಾಸ್ಟ್ಗೆ ಅಂತ ನೋಡಿದ್ರೆ ಮಾತ್ರ ಹೆಂಗೆ ಅರ್ಥ ಆಗುತ್ತೆ ಈ ವಿಡಿಯೋ, ಇಲ್ಲಾಂದರೆ ಅರ್ಥ ಆಗಲ್ಲ, ಓಕೆನಾ? ನಾವು ಕೂಡೋ ದುಡ್ಡು ಯಾವ ರೀತಿ ನಾವು ಸೇವ್ ಮಾಡಬೇಕು ಮತ್ತು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗಲ್ಲ. ವಿಡಿಯೋನ ಲಾಸ್ಟ್ ಗಂಟ ನೋಡಿ, ಓಕೆನಾ? ಓಕೆ, ನಮಗೇನೋ ಸ್ಯಾಲ್ರಿ ಏನೋ ಬರ್ತಾಯಿದೆ ಸರ್, ಸ್ಯಾಲ್ರಿ ಏನೋ ಕ್ರೆಡಿಟ್ ಆಗ್ತಾಯಿದೆ ತಿಂಗಳು ತಿಂಗಳು, ಅದೇ ಖರ್ಚಿಗೆ loan, E M I, school fees, current bill ಎಲ್ಲ ಖರ್ಚಾಗ್ತಿದೆ, ಒಂದು ರೂಪಾಯಿನೂ ಸೇವ್ ಮಾಡೋಕ್ಕಾಗ್ತಿಲ್ಲ. ಹ್ಞೂ ಬಟ್ ಎಲ್ಲದಕ್ಕೂ ಖರ್ಚು ಮಾಡ್ತಾಯಿದ್ದೀರಿ, ತಿಂಗಳ ಕೊನೆಯಲ್ಲಿ ಒಂದು ಒಂದು ರೂಪಾಯಿನೂ ಸೇವ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ ಒಬ್ರೊಬ್ರು, ಓಕೆನಾ? ಸೊ ಯಾಕೆ ಹಂಗಾಗುತ್ತೆ? ಸೊ ಈಗ ಖರ್ಚು ಮಾಡೋಕ್ಕೆ ದುಡ್ಡಿರುತ್ತೆ, ಬಟ್ ಕುಡಿಯೋಕ್ಕೆ ದುಡ್ಡೇ ಇರಲ್ಲ. ಸೊ ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆ ಉದಾಹರಣೆ ಕೊಡ್ತೀನಿ. ಇದೊಂದು ಬಿಂದಿಗೆ ಅಂದ್ಕೊಳ್ಳಿ. ಈ ಬಿಂದಿಗೆಯಲ್ಲಿ ನೀರು ಅಂದ್ಕೊಳ್ಳಿ, ನೀರಿರುತ್ತೆ, ಫುಲ್ಲು ನೀರಿರುತ್ತೆ. ಅಂದರೆ ಈ ನೀರೇ ನಿಮ್ಮ ಸ್ಯಾಲ್ರಿ ಅಂದ್ಕೊಳ್ಳಿ, ಓಕೆನಾ? ಸ್ಯಾಲ್ರಿ ಏನೋ ಒಂದನೇ ತಾರೀಕು ಸ್ಯಾಲ್ರಿ ಬಂದು ತುಂಬಿತು ಅಂದರೆ ನೀ ಸ್ಯಾಲ್ರಿನೇ ನೀರು ಅಂದ್ಕೊಳ್ಳಿ. ಈಗ ಈ ನೀರಲ್ಲಿ ಒಂದು ಬಿಂದಿಗೆಯಲ್ಲಿ ಒಂದು ಚಿಕ್ಕ ಸಣ್ಣ ತೂತು ಮಾಡಿಬಿಡೋಣ, ಓಕೆನಾ? ಒಂದು ಸಣ್ಣ ತೂತು ಮಾಡೋಣ. ಏನೋ ನೀರೇನೋ ಬಂತು, ನೀರನ್ನೇ ಸ್ಯಾಲ್ರಿ ಅಂದ್ಕೊಳ್ಳಿ, ಓಕೆನಾ? ಸಣ್ಣ ತೂತಿಕ್ಕಿ, ಈ ಸಣ್ಣ ತೂತಿಕ್ಕಿದ್ರೆ ನಿಮ್ಮ ಸ್ಯಾಲ್ರಿಯಲ್ಲಿ ಅಂದರೆ ನೀರಲ್ಲಿ ಸಣ್ಣದಾಗಿ ಹೋಗ್ತಾ ಇರುತ್ತೆ ನೀರು, ನಿಮಗೆ ಗೊತ್ತೇ ಆಗೋದಿಲ್ಲ, ಕರೆಕ್ಟಾ? ನೀರು ಹೋಗ್ತಾ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಅದೇ ರೀತಿ ನಿಮಗೆ ನಿಮ್ಮ ದುಡ್ಡು ಸಣ್ಣದಾಗಿ ಸೇವ್ ಆಗ್ತಾ ಇರಬೇಕು. ಯಾಕಂದರೆ ಇದು ದುಡ್ಡು ಸಿ ಒಂದು ರೂಪಾಯಿ ತುಕ್ಕುಳಿಕೋಕ್ಕಾಗಲ್ಲ ಸರ್ ಅನ್ನೋರಿಗೆ ಈ ವಿಡಿಯೋ, ಓಕೆನಾ? ಸೊ ಇದು ಸಣ್ಣದಾಗಿ ತೂತಿಕ್ಕಿದ್ರೆ ಏನಾಗುತ್ತೆ, ನೀರು ಹೋಗ್ತಾ ಇರುತ್ತೆ ಸಣ್ಣದಾಗಿ. ಅದೇ ರೀತಿ ನೀವು ಸೇವ್ ಮಾಡಬೇಕು. ದಿನಕ್ಕೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಸಣ್ಣದಾಗಿ ಸೇವ್ ಮಾಡಬೇಕು, ಗೊತ್ತಿಲ್ಲದ್ರೆ ಸೇವ್ ಮಾಡಬೇಕು. ಅದು ಹೆಂಗೆ ಅಂತ ಹೇಳಿದ್ರೆ, phonepeಯಲ್ಲಿ ಒಂದು ಆಪ್ಷನ್ ಇದೆ, ಅದು ನೋಡಿ ತೋರಿಸ್ತೀನಿ ನಿಮಗೆ. ಈ phonepe ಅನ್ನೋ ಮೊಬೈಲಲ್ಲಿ ಒಂದು ಆಪ್ಷನ್ ಇದೆ ನಿಮಗೆ, ಈ ಈ ಆ್ಯಪ್ಗೆ ಹೋದರೆ ಗೊತ್ತಾಗುತ್ತೆ, ತೋರಿಸ್ತೀನಿ, ಓಕೆನಾ? phonepe ಎಲ್ಲರ ಹತ್ರನೂ ಇರುತ್ತೆ ಅಂತ ಅಂದ್ಕೊತೀನಿ. ಈ phonepeಯಲ್ಲಿ ನಿಮಗೆ ಈ ಆಪ್ಷನ್ ಇದೆ, ಸ್ಕ್ರಾಲ್ ಮಾಡಿದ್ರೆ ಡೈಲಿ ಸೇವ್. ಈ ವಿಡಿಯೋ I mean ಈ ವಿಡಿಯೋ ಎಲ್ಲರಿಗೂ ಗೊತ್ತಿರ್ಬೋದೇನೋ phonepeಲಿ ಈ ಥರ ಆಪ್ಷನ್ ಇದೆ ಅಂತೇಳಿ, ಗೊತ್ತಿಲ್ಲದವ್ರಿಗೆ ನೋಡ್ಕೊಳ್ಳಿ. ಡೈಲಿ ಸೇವಿಂಗ್ ಅಂತ ಇದೆ, ಡೈಲಿ ಗೋಲ್ಡ್ ಸೇವಿಂಗ್ ಅಂತ ಇದೆಯಲ್ಲ, ಅದು ಕ್ಲಿಕ್ ಮಾಡ್ಕೊಳ್ಳಿ. ಅದು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಡೈಲಿ ಹತ್ತು ರೂಪಾಯಿ ಸೇವ್ ಮಾಡ್ಬೋದು, ಇಪ್ಪತ್ತು ರೂಪಾಯಿ ಆದರೂ ಸೇವ್ ಮಾಡ್ಬೋದು. ಈ ಥರ ನೀವು ಸೇವ್ ದಿನಕ್ಕೆ ಮೂವತ್ತು ಹತ್ರ ಸೇವ್ ಮಾಡ್ಕೊಂಡು ಹೋಗ್ಬೋದು, ಎಷ್ಟೋ ಸೇವ್ ಮಾಡ್ಬೋದು ದಿನಕ್ಕೆ, ಓಕೆನಾ? ಡೈಲಿ. ಸೊ ನೀವು ಕಂಟಿನ್ಯೂ ಅಂತ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಕೇಳುತ್ತೆ pay thirty rupees and ಸೆ ಆಟೋ ಸೆಟಪ್ ಅಂತ. ಅಂದರೆ ನೀವು ಅದು ಆಟೋ ಸೆಟಪ್ ಮಾಡಿಬಿಟ್ರೆ ಡೈಲಿ ನೀವು ದುಡ್ಡನ್ನ ಸೇ ಆಟೋಮೆಟಿಕ್ಕಾಗಿ ನಿಮ್ಮ ಅಕೌಂಟಿಂದ ಡೆಬಿಟ್ ಆಗ್ತಾ ಇರುತ್ತೆ. ಚಿನ್ನ ತಗೋ, save your money in gold, ಆಟೋಮೆಟಿಕ್ಕಾಗಿ ದುಡ್ಡು ಡೆಬಿಟ್ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಮ ಡೈಲಿ ಸೇವ್ ಆಗ್ತಾ ಇರುತ್ತೆ. ಚಿಕ್ಕದಾಗಿ ಒಂದು ಅಮೌಂಟ್ ಸೇವ್ ಆಗ್ತಾ ಇರುತ್ತೆ ತಿಂಗಳು ದಿನ ದಿನ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸೇವ್ ಆದರೆ ಎಷ್ಟು ಲಾಭ ಆಗುತ್ತೆ ಅಂದರೆ ಗೊತ್ತಿಲ್ದಿರನೇ ಸೇವ್ ಆಗ್ತಿದೆಯಲ್ಲ. ನಾವು ಖರ್ಚು ಮಾಡ್ತೀವಿ, ಖರ್ಚು ಮಾಡೋಕೆ ದುಡ್ಡಿರುತ್ತೆ ಅಂತೀರಿ, ಕೂಡಿಡೋಕೆ ದುಡ್ಡಿರಲ್ವಲ್ಲ. ಈ ರೀತಿ ಮಾಡ್ಕೊಳ್ಳಿ ಓಕೆನಾ. ಈ ರೀತಿ ಮಾಡಿದ್ರೆ ನೀವು ದುಡ್ಡು ಗೋಲ್ಡ್ ಆದರೂ ತೊಗೊಳುತ್ತೆ ಆಟೋಮೆಟಿಕ್ಕಾಗಿ. ನಿಮ್ಗೆ ಹೇಳ್ತೀನಿ ಇವಾಗ, ಓಕೆನಾ. ಇದೊಂದು ಒಳ್ಳೆ ಆಪ್ಷನ್. ಇವಾಗ ನಾನೊಂದು ಗೋಲ್ಡ್ ತೊಗೊಂಡಿದ್ದೀನಿ, ಓಕೆನಾ. ಹೇಳ್ತೀನಿ ನಿಮಗೆ, ನಾನು ಗೋಲ್ಡ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಪರ್ಚೇಸ್ ಇದೆಯಲ್ಲ, ಗೋಲ್ಡ್ ತೊಗೊಂಡಿದ್ದೀನಿ ಅನ್ಕೊಂಡು ನಿಮಗೆ ತೋರಿಸ್ತೀನಿ ನಾನು ಎಷ್ಟಕ್ಕೆ ತೊಗೊಂಡೆ ಅಂತೇಳಿ, ಓಕೆನಾ. ನಾ ಇವತ್ತಿನ ರೇಟ್ ಬಂದು, ಆ ಗೋಲ್ಡಿನ ರೇಟ್ ಬಂದು ನೋಡಿ, your gold is currently worth of rupees seven hundred and eighty four rupees, ಅಂದರೆ seven hundred and eighty four rupees ಅಷ್ಟು ಗೋಲ್ಡ್ ನನ್ನ ಹತ್ರ ಇದೆ, ಓಕೆನಾ. ಇಷ್ಟು ಗೋಲ್ಡ್ ನನ್ನ ಹತ್ರ ಇದೆ. ಅದು ಎಷ್ಟು ಗ್ರಾಮ್ ಇದೆ? Zero point one zero grams ಇದೆ. ಕಾಣಿಸ್ತಿದೆ ನಿಮಗೆ ಜೀರೋ ಪಾಯಿಂಟ್ ಒನ್ ಅಂತ, zero point one zero gram ಅದು. ಹ್ಞೂ ಅಷ್ಟು ನನ್ನ ಹತ್ರ ಈಗಿರೋವಂಥ ಕರೆಂಟ್ಲಿ ಗ್ರಾಮ್, ಓಕೆನಾ. ಇವಾಗ ನಾನು ಎಷ್ಟಕ್ಕೆ ತಗೊಂಡೆ ಅಂತ ನಿಮ್ಗೆ ಸ್ಕ್ರೀನ್ಶಾಟ್ ತೋರಿಸ್ತೀನಿ ನೋಡಿ. ನಾನು ತೊಗೊಂಡಿದ್ದು ಬಂದು ಹಾಂ ನಾನು ತೊಗೊಂಡಿದ್ದು ಬಂದು ಎಂಟುನೂರ ಹನ್ನೆರಡು ರೂಪಾಯಿಗೆ, ಓಕೆನಾ. ಎಂಟುನೂರ ಹನ್ನೆರಡು ರೂಪಾಯಿ ಪಾಯಿಂಟ್ ಮೂರು ಸ ಅಂದರೆ ಜೀರೋ ಪಾಯಿಂಟ್ ಒನ್ ಜೀರೋ gram ಇಷ್ಟು ಇಷ್ಟು ತೊಗೊಂಡೆ, ಓಕೆನಾ. Plus G S T, okay, plus G S T ನಾನು ಹೇಳ್ತೀನಿ. ಇವಾಗ ನಾನು ಆ್ಯಕ್ಚುಲಿ ತೊಗೊಂಡಿರೋದು ಎಷ್ಟು ಗ್ರಾಮ್ ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಎಂಟುನೂರ ಹನ್ನೆರಡು ರೂಪಾಯಿಗೆ ನಾನು ತೊಗೊಂಡಿರೋದು. ಅದರಲ್ಲಿ ನಾನು ಚಿನ್ನ ಮಾತ್ರ, ಚಿನ್ನದ ಇದು ಏಳ್ನೂರ ಎಂಬತ್ತೆಂಟು ರೂಪಾಯಿ ಮೂವತ್ತೇಳು ಪ ಮೂವತ್ತೇಳು ಪೈಸೆ ಇದು ಚಿನ್ನದ ಬೆಲೆ, ಪ್ಲಸ್ ಜಿ ಎಸ್ ಟಿ ಇದು ಟ್ಯಾಕ್ಸ್ ಇದು, ಓಕೆನಾ. ಇಪ್ಪತ್ತ್ಮೂರು ರೂಪಾಯಿ ಅರವತ್ತೈದು ಪೈಸೆ ಟ್ಯಾಕ್ಸ್ ಇದು, ಓಕೆನಾ. ಸೊ ಎರಡೂ ಸೇರಿದ್ರೆ ಇವಾಗ ನಾನು ಪ್ರತಿ ಸಲಿನೂ ನಾನು ಇವಾಗ ಇವಾಗ ಬೈ ಮಾಡಿದ್ನಲ್ಲ, ಇಪ್ಪತ್ತ್ಮೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದೆ, ಓಕೆನಾ. ಇಪ್ಪತ್ತ್ಮೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದೆ, ಅವಾಗ ಟೋಟಲ್ ವ್ಯಾಲ್ಯೂ ಎಂಟುನೂರ ಹನ್ನೆರಡು ರೂಪಾಯಿ ಆಯಿತು. ನಾನು ಸೆಲ್ ಮಾಡಿದವಾಗೂ ಸಹ ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ ಮಾಡ್ತೀನಿ. ಇವಾಗ ನಂದು ನಂದು ಎಷ್ಟಿದೆ ನೋಡಿ, ಇಲ್ಲಿ ಇದೆಯಲ್ವಾ, ಒಂದು ನಿಮಿಷ. ಇವಾಗ ನನ್ನ ಹತ್ರ ವಾಲೆಟ್ ನನ್ನ ನಾನು ಚಿ ಓಕೆ. ಇವಾಗ ಒಬ್ರೊಬ್ರಿಗೆ ಗೊತ್ತಾ ಸರ್, ನಾನೇನೋ ಚಿನ್ನ ತೊಗೊತೀನಿ, ಫೋನ್ಪೇಲೆ ತೊಗೊತೀನಿ, ನಾನು ಹೆಂಗೆ ಚೆಕ್ ಮಾಡೋದು ಅಂತ ಹೇಳಿದ್ರೆ, ಎಷ್ಟು ನನ್ನ ಹತ್ರ ಇದೆ ಅಂತ ಚೆಕ್ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಗೋಲ್ಡ್ ಅಂತ ಇದೆಯಲ್ಲ, ಗೋಲ್ಡ್ ಅಂತ ಆಪ್ಷನ್ಗೆ ಹೋಗಿ ಅಲ್ಲಿಗೆ ಹೋಗ್ಬಿಟ್ಟು ಮ್ಯಾನೇಜ್ your locker ಅಂತ ಇದೆಯಲ್ಲ, ಮ್ಯಾನೇಜ್ your locker ಅಂತ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ತೊಗೊಂಡಿರೋದು ಎಷ್ಟು ತೊಗೊಂಡಿದ್ದೀರಾ ಅಂತೇಳಿ. ನೋಡಿ, ನಾನು ತೊಗೊಂಡಿರೋದು ಬಂದು ಏಳ್ನೂರ ಎಂಬತ್ನಾಲ್ಕು ರೂಪಾಯಿಗೆ ಎಷ್ಟು ತೊಗೊಂಡಿದ್ದೀನಿ, ಓಕೆನಾ. Zero point one zero grams, ಓಕೆ, ಇಷ್ಟು ಗ್ರಾಮು ತೊಗೊಂಡಿರೋದು. ಇವಾಗ ನಾನು ಸೆಲ್ ಮಾಡಬೇಕು ಸರ್, ಇದನ್ನು ಸೆಲ್ ಮಾಡಬೇಕು, ಹೆಂಗೆ ಸೆಲ್ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ಸೆಲ್ ಅಂತ ಆಪ್ಷನ್ ಇದೆಯಲ್ಲ, ಸೆಲ್ ಅಂತ ಕ್ಲಿಕ್ ಮಾಡಿ ಸೆಲ್ ಕೊಟ್ಟರೆ ಅಂದರೆ ಎಷ್ಟು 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 ಇವಾಗ ಇವಾಗ ನಿಮ್ಮ ಹತ್ರ ಏಳ್ನೂರು ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಅಷ್ಟು ಗ್ರಾ ನಿಮ್ಮ ಹತ್ರ ಗೋಲ್ಡ್ ಇದೆ. ಸೊ ಅದನ್ನ ನೀವು ಗ್ರಾಮ ಅದನ್ನ ನೀವು ಗ್ರಾಮ್ಸಲ್ಲಾದರೂ ಮಾರ್ಕೊಬೋದು. ಇಲ್ಲಿ ಆಪ್ಷನ್ ರುಪೀಸ್ ಅಂತಿದೆಯಲ್ಲ, ಅದು ಏಳ್ನೂರು ಅಂತಲೂ ಟೈಪ್ ಮಾಡ್ಕೊಬೋದು, ಅಥವಾ ಏಳ್ನೂರ ಐವತ್ತೊಂಬತ್ತು ಅಂತಲೂ ಟೈಪ್ ಮಾಡಿಕೊಂಡು ಸೆಲ್ ಅಂತ ಆಪ್ಷನ್ ಕೊಟ್ಟರೆ ಸೆಲ್ ಆಗಿಬಿಡುತ್ತೆ, ಓಕೆನಾ. ಇಷ್ಟು ಇಷ್ಟು ಈಸಿಯಾಗಿದೆ. ಸೊ ನೀವು ತಗೊಳ್ಳೋವಾಗೂ ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು, ಮಾರೋವಾಗೂ ಮೂರು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಟೋಟಲ್ ಎಷ್ಟಾಯಿತು? ಟೋಟಲ್ ಆರು ಪರ್ಸೆಂಟ್ ಲಾಸು, ಓಕೆನಾ? ನಾನು ಆ್ಯಕ್ಚುಲಿ ತೊಗೊಂಡಿದ್ದೆಷ್ಟು? ಎಂಟುನೂರ ಹನ್ನೆರಡು ರೂಪಾಯಿಗೆ ತೊಗೊಂಡಿದ್ದು, ಓಕೆನಾ? ನನಗೆ ಎಷ್ಟು ಲಾಸು? ಇಲ್ಲೊಂದು ಇಪ್ಪತ್ತ್ಮೂರು, ಇಲ್ಲೊಂದು ಇಪ್ಪತ್ತ್ಮೂರು ರೂಪಾಯಿ, ಎಷ್ಟು ಲಾಸು? ನಲ್ವತ್ತು ನಲ್ವತ್ತಾರು ರೂಪಾಯಿ ಅಷ್ಟು ಲಾಸು. ಎಂಟುನೂರು ರೂಪಾಯಿಗೆ ನನಗೆ ನಲ್ವತ್ತಾರು ರೂಪಾಯಿ ಅಷ್ಟು ಲಾಸ್ ಆಗ್ತಿದೆ, ಓಕೆನಾ? ಆರು ಪರ್ಸೆಂಟು ಲಾಸು. ಸೊ ಇಷ್ಟು ಲಾಸ್ ಆದರೆ ನಾನು ಯಾಕೆ ಸರ್ ಚಿನ್ನ ತೊಗೊಬೇಕು phonepeಯಲ್ಲಿ ಅಂತ ಕೇಳ್ಬೋದು, ಕರೆಕ್ಟ್ ಅಲ್ವಾ? ಒಳ್ಳೆ ಕ್ವಶನೇ ತಾನೇ. ಸೊ ಇವಾಗ ಈ ಆಪ್ಷನ್ ಯಾರಿಗೆ ಅಂತ ಹೇಳಿದ್ರೆ, ಈ phonepeಯಲ್ಲಿ ಚಿನ್ನ ತೊಗೊಬೇಕು ಯಾರಿಗೆ ಅಂತ ಹೇಳಿದ್ರೆ, ನನಗೆ ಸೇವೇ ಮಾಡೋಕ್ಕಾಗ್ತಾಯಿಲ್ಲ ಸರ್, ದುಡ್ಡು ಉಳ್ಸೋಕ್ಕೆ ಆಗ್ತಾಯಿಲ್ಲ ಅನ್ನೋರಿಗೆ phonepe ಈ ಥರ ಒಂದು ಆಪ್ಷನ್, ಓಕೆನಾ? ಇವಾಗ ತುಂಬ ಲಕ್ಷಗಟ್ಟಲೆ ಇರುತ್ತೆ, ಆಗ ಅವ್ರಿಗೆ ಬೇರೆ ಥರ ಆಪ್ಷನ್ ಇದೆ. ನಾನು ಇವಾಗ ನಮ್ಮ ನಾರ್ಮಲ್ ಜನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಥರ ಚಿನ್ನದ ಫಿಸಿಕಲ್ ಗೋಲ್ಡ್ ತೊಗೊತಾರೆ, ಕರೆಕ್ಟಾ? ಈ ಥರ ಫಿಸಿಕಲ್ ಗೋಲ್ಡ್ ತೊಗೊತಾರೆ. ಸರ್ ನಾನು phonepeಲಿ ಹಾಕೋ ಬದಲು ಈ ಚಿ ಈ ಥರ ಚಿನ್ನನೇ ತೊಗೊಬೋದು ಸರ್, ಅದು ಏನಕ್ಕೆ ಸರ್ ನಾನು phonepeಲಿ ಹಾಕಿ ತೊಗೊಳ್ಳಿ, ಇದೇ ಈ ಥರ ಫಿಸಿಕಲ್ ಗೋಲ್ಡ್ ತೊಗೊಂಡ್ರೆ ತುಂಬ ಲಾಭ ಇದೆ ಅಂತ ಅಂತಾರೆ. ಸ್ವಲ್ಪ ಅವ್ರಿಗೆ ಹೇಳ್ಬಿಡ್ತೀನಿ ಏನು ಅಂತ ಹೇಳಿದ್ರೆ, ಈ ಥರ ನೀವೇನಾದರೂ ಫಿಸಿಕಲ್ ಗೋಲ್ಡ್ ತೊಗೊಂಡ್ರೆ ನಿಮಗೆ ಇಲ್ಲಿ ಮೇಕಿಂಗ್ ಚಾರ್ಜಸ್, ಇದು ಮಾಡೋದಕ್ಕೆ ಮೇಕಿಂಗ್ ಚಾರ್ಜಸ್ ಇರುತ್ತಲ್ಲ ಹತ್ತು ಪರ್ಸೆಂಟು, ಇದು ಮಾಡೋದಕ್ಕೆ ವೇಸ್ಟೇಜ್ ಆಗುತ್ತೆ ಒಂದು ಐದು ಪರ್ಸೆಂಟು. ಮತ್ತು ಈ ಚಿನ್ನ ಮಾಡೋದಕ್ಕೆ ತಿರ್ಗಿ ಇದನ್ನು ತಗೊಳ್ಳೋದಕ್ಕೆ ಜಿ ಎಸ್ ಟಿ ಮೂರು ಪರ್ಸೆಂಟು, ಹತ್ತು ಪರ್ಸೆಂಟು, ಐದು ಪರ್ಸೆಂಟು, ಮೂರು ಪರ್ಸೆಂಟ್ ಎಷ್ಟು? ಹದಿನೆಂಟು ಆಯಿತಾ? ಹದಿನೆಂಟು ಪರ್ಸೆಂಟು. ಮತ್ತು ಈ ಸ್ಟೋನ್ಗಳೆಲ್ಲ ಇರುತ್ತಲ್ಲ, ಅದಕ್ಕೊಂದು ಸ್ಟೋನ್ ಚಾರ್ಜಸ್ ಅಂತ ಹೇಳ್ತಾರೆ, ಐದು ಪರ್ಸೆಂಟ್ ಮೈನಸ್ ಮಾಡಿ, ಟೋಟಲ್ ಇಪ್ಪತ್ತ್ಮೂರು ಪರ್ಸೆಂಟು ನಿಮಗೆ ಲಾಸು ಈ ಥರ ಚಿನ್ನ ತೊಗೊಂಡ್ರೆ. ಅಲ್ಲಿ ಆರು ಪರ್ಸೆಂಟ್ ಲಾಸು, phonepeಲಿ ಚಿನ್ನ ತೊಗೊಂಡ್ರೆ ಆರು ಪರ್ಸೆಂಟ್ ಲಾಸ್ ಆಗುತ್ತೆ, ಇಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಲಾಸ್ ಆಗುತ್ತೆ. ಸೊ ಇದರಲ್ಲಿ ಯಾವುದು ಬೆಟರು ನಿಮ್ಗೆ ಹೇಳಿ, ಯಾವ್ದು ಬೆಟರ್ ಅಂತಿದೆ? phonepeಯಲ್ಲಿ ತೊಗೊಳೋದು ಬೆಟರ್ ಅಲ್ವಾ? ಸೊ ಸರ್ ಇಷ್ಟೆಲ್ಲ ಮಾಡಿದ್ದೀನಿ ಸರ್, ನನಗೆ ಏನಾದರೂ ದಾರಿ ಇದೆಯಾ ಅಂದರೆ ಟ್ಯಾಕ್ಸೇ ಕಟ್ಟಬಾರ್ದು, ವೇ ಈ ಥರ ಟ್ಯಾಕ್ಸೇ ಇಲ್ದಿರಾ ಅಂತ ಏನಾದರೂ ಐಡಿಯಾ ಇದೆ, ಚಿನ್ನ ತೊಗೊಳಕ್ಕೆ ಐಡಿಯಾ ಇದೆ ಅಂತ ಹೇಳಿದ್ರೆ ಇದೆ, ಐಡಿಯಾ ಇದೆ. ನನಗೆ ನೀವು ಕಮೆಂಟಲ್ಲಿ ನೀಡ್ ಅಂತ ಟೈಪ್ ಮಾಡಿ, ನಿಮ್ಗೆ ಐಡಿಯಾ ಕೊಡಬೇಕು ಸರ್, ಈ ಥರ ನನಗೆ ದುಡ್ಡನ್ನು ಸೇವ್ ಮಾಡ್ತೀವಿ ನಾವು, ಬಟ್ ನನಗೆ ಈ ಥರ ಟ್ಯಾಕ್ಸ್ ಕಟ್ಟು ಕಟ್ಟಬಾರ್ದು, ವೇಸ್ಟೇಜಸ್ ಈ ಥರ ತಗೋ ಚಿನ್ನ ತೊಗೊಂಡ್ರೆ ವೇಸ್ಟೇಜಸ್ ಆಗುತ್ತೆ, ಲಾಸ್ ಆಗುತ್ತೆ, ನನಗೆ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಬಾರ್ದು, ಅದಕ್ಕೇನಾದರೂ ಐಡಿಯಾ ಇದೆಯಾ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀಡ್ ಅಂತ ಟೈಪ್ ಮಾಡಿ, N E E D need ಅಂತ ಟೈಪ್ ಮಾಡಿದೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಏನು ಐಡಿಯಾ ಇದೆ ಅಂತೇಳಿ, ಓಕೆನಾ? ಸೊ ಈ ಐಡಿಯಾ ಬೇಕು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನೀಡ್ ಅಂತ ಟೈಪ್ ಮಾಡಿ, ಮರಿಬೇಡಿ. ಸೊ ಇದೇ ರೀತಿ ಮೋರ್ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ಗೆ ನನ್ನ ಚಾನಲ್ಗೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ, ನಿಮಗೆ ಒಳ್ಳೆ ಐಡಿಯಾ ಕೊಡ್ತಾಯಿದ್ದೀನಿ, ಓಕೆನಾ? Bye, take care.